ಇದು ಯಾವುದೇ ಸರಕಾರಿ ಖಾಸಗಿ ಉದ್ಯಾನವನವಲ್ಲ. ಇದು ರಾಜಮಂಡ್ರಿಯಲ್ಲಿ ನರ್ಸರಿ ತೋಟಗಾರಿಕೆ ಖಾಸಗಿಯವರು. ಗೋದಾವರಿ ನದಿಯ ಸುತ್ತಮುತ್ತವೆಲ್ಲ 7600ಕ್ಕೂ ಹೆಚ್ಚು ನರ್ಸರಿಗಳಿವೆ. ಅನೇಕ ಜನರು ಇಲ್ಲಿ ಈ ನರ್ಸರಿ ಗಿಡವನ್ನು ಮಾರಾಟಕ್ಕಾಗಿ ಇಟ್ಟಿದ್ದಾರೆ. ನಾವು ಹೇಗೆ ಬೆಳೆಯನ್ನು ಬೆಳೆಯುತ್ತೇವೆಯೋ ಅದೇ ರೀತಿ ಅಲ್ಲಿ ನರ್ಸರಿ ಉದ್ದಿಮೆ ಇದೆ. ಪೂಜ್ಯ ಶ್ರೀ ಮಹಾಲಿಂಗ ದೇವರು ಹಾಗೂ ಪೂಜ್ಯ ಶ್ರೀ ಬಸವಲಿಂಗ ದೇವರು ಈ ನರ್ಸರಿಗಳನ್ನೆಲ್ಲ ನೋಡಿ ಬಂದಿದ್ದಾರೆ. ಅಲ್ಲಿಯ ಉದ್ದಿಮೆ, ವ್ಯವಹಾರ, ವ್ಯವಸಾಯ, ಬಿಸ್ನೆಸ್ ಎಲ್ಲವೂ ನರ್ಸರಿಯದ್ದೇ ಆಗಿದೆ. ಎಲ್ಲ ಜನರು ಇದೇ ವ್ಯವಹಾರ ಮಾಡುತ್ತಾರೆ. ಇದು ಇವರು ಕೂತದ್ದು ಮಾರಾಟಕ್ಕಾಗಿ ಇಟ್ಟ ಗಿಡ. ಇದನ್ನು ಎಲ್ಲಿ ಬೇಕಾದಲ್ಲಿ ಹಚ್ಚಿಕೊಳ್ಳಬಹುದು. ಇದು ಲಕ್ಷ ಲಕ್ಷ ರೂಪಾಯಿ ಬೆಲೆ ಬಾಳುವ ಮಾರಾಟಕ್ಕಾಗಿ ಇಟ್ಟ ಇದು ಮರ.